Welcome to my YouTube channel. ಬೆಳಗ್ಗೆ ನಾನು ನಾಷ್ಟಕ್ಕೋಸ್ಕರ ಮಿರ್ಚಿ ಒಂದು ಕಡೆ ಉಪ್ಪಿಟ್ಟು ಮಾಡಕ್ಕಿದ್ದೆ ನೋಡ್ರಿ. ನನ್ನ ಮಗನಿಗೆ ನನ್ನ ಗಂಡನಿಗೆ ಮಿರ್ಚಿ ಅಂದ್ರೆ ಭಾಳ ಇಷ್ಟ. ಕ್ರಿಸ್ಪಿಯಾಗಿ ರೋಸ್ಟ್ ಆಗಿರ್ಬೇಕು ಅವ್ರಿಗೆ. ನನ್ನ ಮಗನಿಗಂತೂ ಪಡ್ಡು, ದೋಸೆ, ಮಿರ್ಚಿ ಎಲ್ಲ ರೋಸ್ಟ್ ಇರ್ಬೇಕು, ಹಂಗಾದ್ರಷ್ಟೇ ತಿಂತಾನ ಅವ್ನು. ಇಲ್ಲಾಂದ್ರೆ ಯಾವುದು ತಿನ್ನಲ್ಲ. ರೊಟ್ಟೆ ಸಮೇತನು ಕರ್ಮ್ ಕುರುಮ್ ಅನ್ನಂಗ ಮಾಡ್ಕೊಡ್ಬೇಕು ಅವ್ನಿಗೆ. ನೋಡ್ರಿ ನೋಡ್ರಿ ಎಷ್ಟು ಚೆನ್ನಾಗಿ ಆಗ್ತದೆ ಮಿರ್ಚಿ. ಆಲ್ರೆಡಿ ಇಲ್ಲಿ ಉಪ್ಪಿಟ್ಟು ರೆಡಿ ಆಗೈತಿ. ಸ್ವಲ್ಪ ತಿನ್ನಕ ಮತ್ತು ನನ್ನ ಮಗನಿಗೂ ತಿನ್ನಕ್ ಭಾಳ ಇಷ್ಟ. ಅದಕ್ಕೋಸ್ಕರ ನಾ ಸ್ವಲ್ಪ ಹೊತ್ತು ಜಾಸ್ತಿನೇ ಬಿಡ್ತೀನಿ, ಸ್ವಲ್ಪ ಗೋಲ್ಡನ್ ಬ್ರೌನ್ ಬರಬೇಕು ಅಂತೇಳಿ. ನಾನು ರವಾ ಹಾಕಿದ ಕೂಡಲೇ ಹಾಫ್ ಮಾಡಲ್ಲ, ಸ್ವಲ್ಪ ಹಳ್ಳಿ ಸ್ವಲ್ಪ ತಳದಾಗ ಹೊತ್ತಬೇಕು. ನನಗೆ ಹೊತ್ತಿದ್ದು ಇಷ್ಟ ಉಪ್ಪಿಟ್ಟು. ಗರಿ ಗರಿ ಮಿರ್ಚಿ ರೆಡಿ ಆಯ್ತು ನೋಡಿ. ಈ ಥಂಡಿ ಬೇರೆ ಐತಿ, ಬಿಸಿ ಬಿಸಿ ಮಿರ್ಚಿ ಮಾಡ್ಕೊಂಡ್ ತಿಂತಾ ಇದ್ರೆ ವಾವ್. ನೋಡಿ ಮಿರ್ಚಿ ರೆಡಿ ಆಗಿದಾವು. ಕ್ರಿಸ್ಪಿ ಅಂದ್ರೆ ಕ್ರಿಸ್ಪಿ ನೋಡಿ, ಫುಲ್ಲು ಬಿಸಿ ಇದಾವು. ಟೇಸ್ಟ್ ಅಂತ ಮಸ್ತಾಗ್ಯಾವ ಅಂತ ಹೇಳಿದ್ರು ನಮ್ಮ ಮನೆಯವರು. ಮಿರ್ಚಿ ರೆಸಿಪಿನೂ ಹಾಕಿದ್ದೇನೆ, ಬೇಕಂದ್ರೆ ಚೆಕ್ ಮಾಡ್ಕೊಳ್ಳಿ ವಿಡಿಯೋನ.
ನನ್ನ ಮ ನನ್ನ ಮಗುಗೆ ನಾಷ್ಟ ಮಾಡಿಕೊಟ್ಟು ಲಂಚ್ ಬ್ಯಾಗ್ ರೆಡಿ ಮಾಡಿ ನಾವು ದೇವಸ್ಥಾನಕ್ಕಂತ ಹೋದ್ವಿ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ನಮ್ಮ ಮನೆ ನಮ್ಮ ಊರ ದೇವರು ಊರಮ್ಮ ಅಂಥೇಳಿ ಅಲಂಕಾರನೂ ತುಂಬ ಚೆನ್ನಾಗಿ ಮಾಡ್ತಾರೆ ಅವರು. ದರ್ಶನ ಎಲ್ಲ ಮುಗಿಸ್ಕೊಂಡು ಬಂದ್ವಿ ನಾವು. ಸ್ವಲ್ಪ ಮಾರ್ಕೆಟಿಗೆ ಹೋಗಿ ಬೇಕಾಗಿದ್ದು ತರಕಾರಿ ತೊಗೊಂಬಂದ್ವಿ. ಮತ್ತು ಅಲ್ಲಿ ಹಸಿ ಹಲಸಂದಿ ಕಾಳನ್ನು ಇಟ್ಟಿದ್ದರು, ತುಂಬ ಚೆನ್ನಾಗಿದ್ವು. ಹಾಗೆ ಡೈರೆಕ್ಟಾಗಿ ನಾವು ತಂದ ಕೂಡಲೇ ಸುಲಿದು ಸಾಂಬಾರು ಮಾಡಿದರೆ ಟೇಸ್ಟ್ ಚೆನ್ನಾಗಿರ್ತೈತಿ ಅಂಥೇಳಿ ನಾನು ನಮ್ಮ ಮನೆಯವರು ಸುಲಿತಾ ಕುತ್ಕೊಂಡಿದ್ವಿ. ಸುಲಿದ ಮೇಲೆ ಕ್ಲೀನಾಗಿ ತೊಳ್ಕೊಂಡು ಇದನ್ನು ಎರಡು ಸಲ ತೊಳ್ಕೊಂಡು ಉಪ್ಪಾಕಿ ಸ್ವಲ್ಪ ಬೇಯೋಕ್ಕಿಟ್ಟೆ. ಬೇಯೋಕೆ ಇಡದೇ ಇದ್ರೂ ಡೈರೆಕ್ಟಾಗಿ ಮಸಾಲೆ ಜೊತೆಗೇ ಹಾಕ್ಬೋದು, ಯಾಕಂದರೆ ಇದು ಹಸಿ ಕಾಳಿರೋದ್ರಿಂದ ಬೇಯಿಸೋ ಅವಶ್ಯಕತೆಯೂ ಇರೋದಿಲ್ಲ. ನಾನು ಸ್ವಲ್ಪ ಜಲ್ದಿ ಆಗ್ತೈತಿ ಅಂಥೇಳಿ ಉಪ್ಪಾಕಿ ಇಟ್ಟು ಮಸಾಲಾನ ರೆಡಿ ಮಾಡ್ಕೊತ ಇದ್ದೆ.
ನೋಡಿ ಈಗ ಸಾಂಬಾರಿಗೆಲ್ಲ ಮಸಾಲಾನ ರೆಡಿ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಏನೇನು ತೊಗೊಂಡಿದ್ದೀನಿ ಅಂದರೆ ಕೊತ್ತಂಬರಿ, ಸ್ವಲ್ಪ ಕೊಬ್ಬರಿ, ಒಂದು ಅರ್ಧ ಟೊಮೆಟೊ ಹಾಕೊಂಡಿದ್ದೀನಿ, ಮತ್ತು ಶುಂಠಿ ಬೆಳ್ಳುಳ್ಳಿ, ಒಂದು ಈರುಳ್ಳಿ, ಮತ್ತು ಸ್ವಲ್ಪ ಜೀರಿಗೆ, ಕೊತ್ತಂಬರಿ ಕಾಳು, ಎರಡು ಲವಂಗ, ಒಂದು ಸ್ವಲ್ಪ ಚಿಕ್ಕಿ. ಇಷ್ಟೇ ನಾನು ಮಸಾಲೆ ಹಾಕೊಳ್ಳೋದು. ಜಾಸ್ತಿ ಮಸಾಲೆ ಹಾಕಿದರೆ ಅದೇ ಫ್ಲೇವರ್ ಬರ್ತಾ ಇರುತ್ತೆ, ಅದಕ್ಕೋಸ್ಕರ.
ಈಗೆಲ್ಲ ಇದು ಮಿಕ್ಸಿಗೆ ಹಾಕ್ತಾ ಇದೆ ನೋಡಿ. ಕಾಳಿಗೆ ಉಪ್ಪು ಹಾಕಿ ಬೇಸಕ್ಕೆ ಇಟ್ಕೊಂಡಿದ್ದೆ ನಾನು. ಕೊತ್ತಂಬರಿ, ಕೊಬ್ಬರಿ ಹಾಕ್ತಾ ಇದ್ದೀನಿ ನೋಡಿ. ಇದು ಮಿಕ್ಸಿಗೆ ಹಾಕ್ಯಂತ ಇದೆ ನಾನು ಎಲ್ಲ ಮಸಾಲಾನ. ಇವಾಗ ಟೊಮೆಟೊ ಹಾಕಿಲ್ಲ. ಇದು ಹಾಕಿದ್ರೆ ಟೊಮೆಟೊ ಫಸ್ಟಿಗೆ ಹಾಕ್ಬಿಟ್ರೆ ಇದು ಅದು ನೀರ್ ಬಿಡುತ್ತಲ್ಲ, ಇದು ಕೊಬ್ಬರಿ ಇರುತ್ತಲ್ಲ, ಇದು ಹ್ಮ್ ದುಂಡು ದುಂಡಿಗೆ ಕ್ಲೀನಾಗಿ ಗ್ರೈಂಡ್ ಆಗಲ್ಲ, ಸಣ್ಣಿನೂ ಆಗಲ್ಲ. ಅದಕ್ಕೋಸ್ಕರ ನಾನು ಎಂಡಲ್ಲಿ ಹಾಕ್ತೇನೆ. ಇದು ನಾನು ಇದು ಮಿಕ್ಸಿಗೆನೆ ಖಾರ ಪುಡಿ ಹಾಕ್ತಾ ಇದ್ದೀನಿ. ಇದನ್ನ ಹಾಕಿ ರುಬ್ತೇನೆ ಇವಾಗ. ಇದಕ್ಕೊಂದ್ ಸ್ವಲ್ಪ ಹಾಕಿ ನಾವು ಮತ್ತೆ ಡೈರೆಕ್ಟ್ ಆಗಿ ಎಣ್ಣೆಗೂ ಸ್ವಲ್ಪ ಹಾಕ್ಬೋದು, ಕಲರ್ ಚೆನ್ನಾಗ್ ಬರ್ತೈತೆ ಅದಕ್ಕೋಸ್ಕರ. ಒಂದ್ ಪಾತ್ರೆಗೆ ಎಣ್ಣೆ ಹಾಕಿ ಸ್ವಲ್ಪ ಸ್ವಲ್ಪ ಖಾರ ಪುಡಿ ಹಾಕ್ತಾ ಇದ್ದೀನಿ ನಾನು. ಆಲ್ರೆಡಿ ಹಾಕಿದ್ದೇನೆ. ಇದು ನಮ್ದು ಖಾರ ಪುಡಿ ಜಾಸ್ತಿ ಖಾರನೂ ಇಲ್ಲ, ಅದಕ್ಕೋಸ್ಕರ ಸ್ವಲ್ಪ ಕಲರ್ ಚೆನ್ನಾಗ್ ಬರ್ತೈತಿ ಇದು. ಅದಕ್ಕೋಸ್ಕರ ನಾನು ಸ್ವಲ್ಪ ಎಣ್ಣೆಗೆ ಹಾಕ್ತಾ ಇದ್ದೀನಿ. ಅರ್ಶಿನ ಪುಡಿ ಹಾಕ್ತಾ ಇದ್ದೀನಿ ನೋಡಿ, ಉಪ್ಪು ಹಾಕಿದ್ದೀನಿ. ಈ ತರ ನಾವು ತಂದು ಕೂಡ್ಲೆ ಮಾಡಿದ್ರೂ ಟೇಸ್ಟ್ ಒಂಥರ ಚಿಕನ್ ಮಟನ್ ಸಾಂಬಾರ್ ಟೇಸ್ಟ್ ತರಾನೇ ಬರ್ತಾವೆ ಇವೆಲ್ಲ. ಅವ್ರಿ ಕಾಳು ಆಯ್ತು, ಮತ್ತೆ ಹಲಸಂದಿ ಕಾಳು, ಮತ್ತೆ ತೊಗರಿ ಕಾಳು ಇವೆಲ್ಲವನ್ನು. ಮತ್ತೆ ನಮ್ ಕಡೆ ಎಲ್ಲ ಮುದ್ದೆ, ಬಿಸಿ ಬಿಸಿ ಮುದ್ದೆ, ಜೋಳದ ಮುದ್ದೆ ಜಾಸ್ತಿ ಮಾಡೋದು, ರಾಗಿ ಮುದ್ದೆ ಏನ್ ಜಾಸ್ತಿ ಮಾಡಲ್ಲ.
ನೋಡಿ, ಈಗ ಸಾಂಬಾರು ಎಲ್ಲ ರೆಡಿ ಆಗಿದೆ. ಇವಾಗ ಕುದಿಬೇಕಷ್ಟೇ. ಕುದ್ಮೇಲಂತೂ ಟೇಸ್ಟ್ ಸಖತ್ತಾಗೈತೆ. ಟೇಸ್ಟ್ ನೋಡಿದೇನಿ, ಉಪ್ಪು ಖಾರ ಎಲ್ಲ ಇವಾಗ ಕರೆಕ್ಟ್ ಆಗಿದೆ. ಇದು ಚೆನ್ನಾಗಿ ಕುದಿಬೇಕು, ಯಾಕಂದ್ರೆ ಇದು ಹಸಿ ಮಸಾಲೆ ಎಲ್ಲ ಇರುತ್ತಲ್ಲ, ಚೆನ್ನಾಗಿ ಕುದಿಬೇಕು.
ನಂದು ಎಲ್ಲ ಸಾಯಂಕಾಲ ಕೆಲಸ ಮುಗಿಸ್ಕೊಂಡು ನನ್ನ ಮಗನಿಗೆ ಹೋಮ್ವರ್ಕ್ ಮಾಡ್ಸೋಕ್ಕಂತ ಕುಂತಿದ್ದೆ. ನೋಡ್ರಿ, ಅವನು ಡ್ರಾಯಿಂಗ್ ಯಾವ ಥರ ಬಿಡಿಸಿದ್ದಾನೆ. ಎಲಿಫೆಂಟ್ ನೋಡಿ, ಇದು ಲಾಸ್ಟ್ ಇರೋದು ಫಿಶ್, ಇದು ಫಸ್ಟ್ ಪಿಕ್ಚರು ಡಾಗ್. ಅದು ಫುಲ್ಲು ನಗ್ತಾ ಇದ್ವಿ ನಾನು ಅವನು ನೋಡಿ ನೋಡಿ ನೋಡಿ. ಅವನಿಗೆ ಯಾವ ಥರ ಬರುತ್ತೋ ಆ ಥರನೇ ಬಿಡ್ಸೋಕೆ ಹೇಳ್ತೇನೆ ನಾನು. ಅವನಿಗೆ ಒತ್ತಾಯ ಮಾಡೋಕ್ಕೆ ಹೋಗಲ್ಲ, ಹೋಮ್ವರ್ಕ್ ಮಾಡೋಕ್ಕೂ ಒತ್ತಾಯ ಮಾಡೋಕ್ಕಲ್ಲ, ಅವನಿಗೆ ಪ್ರೆಷರು ಹಾಕೋಕೆ ಹೋಗಲ್ಲ ನಾನು. ಫಸ್ಟ್ ಫಸ್ಟ್ ಯಾವುದೇ ಮಕ್ಕಳು ಆಯಿತು, ಯಾವುದೇ ನಾವೇ ಆದ್ರೂ ಕಲಿಯೋಕೆ ಆಗಲ್ಲ ಒಂದೇ ಕೂಡಲೇ. ಅವನಿಗೆ ಯಾವ ಥರ ಬರುತ್ತೋ ಆ ಥರನೇ ಬಿಡಿಸ್ಲಿ ಅಂತಲೇ ಸುಮ್ಮನೆ ಬಿಟ್ಟಿರ್ತೇನೆ ನಾನು. ಅವನಿಗೆ ರೂಢಿ ಆಗಲಿ, ಪ್ರಾಕ್ಟೀಸ್ ಆಗಲಿ ಅಂತೇಳಿ. ನೋಡಿ ಯಾವ ಥರ ನಗ್ತಾ ಇದ್ದಾನೆ. ಇದು ಗೋಟ್ ಬಿಡಿಸ್ತಾ ಇದ್ದೆ ಇವಾಗ ಅವನಿಗೆ. ಅವನಿಗೆ ಟೂ ಫಿಂಗರಲ್ಲೇ ಇಟ್ಕೊಳ್ಳೋದು, ಪೆನ್ ಆಯಿತು ಯಾವುದೇ ಆಯಿತು. ಅದಕ್ಕಾಗಿಯೇ ನಾನು ನಾನೇ ಎಕ್ಸ್ಟ್ರಾ ಎಕ್ಸ್ಟ್ರಾ ಅವನಿಗೆ ಏನಾದರೂ ಸ್ವಲ್ಪ ಬರೆಯೋಕೆ ರೂಢಿ ಆಗಲಿ ಅಂತೇಳಿ ನಾನೇ ರೂಢಿ ಮಾಡಿಸ್ತಾ ಇದ್ದೀನಿ ಅವನಿಗೆ. ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಪೂರ್ತಿ ನೋಡಿ, ಎಲ್ಲರಿಗೂ ಸಪೋರ್ಟ್ ಮಾಡಿ. Thank you.